ಬನ್ನಿ ಈಗ ಸಿಂಪಲ್ಲಾಗಿ ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ. 1 kg chicken ತೊಗೊಂಡಿದ್ದೀನಿ. ಅರಿಶಿನ ಒಂದು ಅರ್ಧ ಸ್ಪೂನು, ಪಲಾವ್ ಎಲೆ ಒಂದೆರಡು ಒಂದು ನಾಲ್ಕು ತೊಗೊಂಡಿದ್ದೀನಿ, 4 ಏಲಕ್ಕಿ ಕಾಯಿ, ಒಂದು ಸ್ಟಾರ್ ಮೊಗ್ಗು, ಮರಾಠಿ ಮೊಗ್ಗು ಒಂದು ನಾಲ್ಕು ಚಕ್ಕೆ, ಒಂದೆರಡು ಎಲೆ ಲವಂಗ ಹಾಗೂ ಕಲ್ಲುವ ಮತ್ತು ಕಸೂರಿ ಮೆಥಿ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಚಿಕ್ಕ ಚಿಕ್ಕ ಒಂದು 3 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು ಹಾಗೂ ಅಕ್ಕಿ ಬಾಸ್ಮತಿ ರಾ ರೈಸ್ ಎರಡು ಎರಡು ಲೋಟ ಅಲ್ಲಿ 1 kg ನೆನೆಸಿಟ್ಕೊಂಡಿದ್ದೀನಿ. ಒಂದು 8 ಹಸಿಮೆಣ್ಸಿನ್ಕಾಯಿ, ಒಂದು ನಿಂಬೆಹಣ್ಣು, ಎವರೆಸ್ಟ್ ಗರಂ ಮಸಾಲ 1 ಸ್ಪೂನ್ ಹಾಕೋತೀನಿ ಒಗ್ಗರಣೆಗೆ. ಈರುಳ್ಳಿ ಚಿಕ್ಕ ಚಿಕ್ಕ ಒಂದು 3 ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊಸರು 1 ಕಪ್ಪು, ಎಣ್ಣೆ 1 ಕಪ್ ಒಗ್ಗರಣೆಗೆ, ತುಪ್ಪ ಅರ್ಧ ಕಪ್ಪು ಹಾಗೂ ಖಾರದ ಪುಡಿ 2 ಸ್ಪೂನ್ ತೊಗೊಂಡಿದ್ದೀನಿ. ಕಲ್ಲುಪ್ಪು ಸ್ವಲ್ಪ 2 ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 3 ಸ್ಪೂನ್ ತೊಗೊಂಡಿದ್ದೀನಿ. ಈಗ ಪಾತ್ರೆ ಕಾದಿದೆ. ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಚಕ್ಕೆ ಪಲಾವ್ ಎಲೆ ಇವೆಲ್ಲ ತೊಗೊಂಡಿದ್ವಲ್ಲ ಫಸ್ಟಿಗೆ ಅವು ಹಾಕ್ಕೊಳ್ಳೋಣ. ನಂತರ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡು ಇದು ಸ್ವಲ್ಪ ಸ್ವಲ್ಪ ಕೆಂಪಾಗಬೇಕು. ಕೆಂಪಾಗೋ ತನಕ ಹುರ್ಕೊಳ್ಬೇಕು. ಈರುಳ್ಳಿ ಕೆಂಪಾಗಿ ಬಾಡಲಿ, ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಬನ್ನಿ ಈಗ ಕೆಂಪಾಗಿದೆಯಾ ನೋಡ್ಕೊಂಬರೋಣ. ಒಂದು ಸ್ವಲ್ಪ ನೋಡಿ, ಕೆಂಪಾದರೆ ಸಾಕಿಷ್ಟು. ಈಗ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕ್ಕೊಳ್ಳೋಣ, ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಕೂಡ ಈಗ ಸ್ವಲ್ಪ ಮೆತ್ತಗೆ ಬೇಯೋ ತನಕ ಮುಚ್ಚಿಟ್ಬಿಡೋಣ. ಬನ್ನಿ ಈಗ ಟೊಮೆಟೊ ಬೆಂದಿದೆಯಾ ನೋಡೋಣ. ಹಾಂ ನೋಡಿ, ಬೆಂದಿದೆ, ಈಗ ಮೆತ್ತಗಾಗಿದೆ. ಮೀಡಿಯಮ್ ಉರಿಯಲ್ಲಿ ಬೇಯಕ್ಕೆ ಬಿಡಬೇಕು, ತುಂಬಾ ಉರಿ ಇಡಬಾರ್ದು ಜಾಸ್ತಿ. ಬೆಂದಿದೆ ಈಗ. ಈಗ ಕೊತ್ತಂಬರಿ ಹಾಗೂ ಪುದೀನ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಕಲಿಸ್ಬಿಟ್ಟು ಮುಚ್ಚಿಟ್ಬಿಡೋಣ. ಈಗ ಕೊತ್ತಂಬರಿ ಸೊಪ್ಪು ಪುದೀನ ಬೆಂದಿದೆ ನೋಡಿ. ಈ ಟೈಮಲ್ಲಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ವಲ್ಲ, ಅದನ್ನ ಹಾಕೋತಾ ಇದ್ದೀನಿ. ಪೇಸ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು. ಈ ಮಸಾಲೆ ಎಲ್ಲ ಅದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು. ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಚಿಕನ್ ಹಾಕೋತಾ ಇದ್ದೀನಿ. ತೊಳೆದಿಟ್ಕೊಂಡಿದ್ದು ಚಿಕನ್ನು ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ. ಚಿಕನ್ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಮಸಾಲೆ ಎಲ್ಲ ಹಿಡಿಯೋ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅರಿಶಿನ ತೊಗೊಂಡಿದ್ವಲ್ಲ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕೊಂಡ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ.
ಉಪ್ಪು ಹಾಕೊಂಡ ನಂತರ ಈಗ ಚಿಕನ್ ನೀರು ಬಿಟ್ಕೊಂಡು ಸ್ವಲ್ಪ ಈ ಮಸಾಲೆಲ್ಲೇ ಬೇಯಬೇಕು. ನಂತರ ಬೇರೆ ಮಸಾಲೆ ಹಾಕೊಳ್ಳೋಣ. ಚಿಕನ್ ಈಗ ಬೇಯೋದಕ್ಕೆ ಬಿಡೋಣ, ಮುಚ್ಚಿಟ್ಬಿಡೋಣ. ನೋಡಿ, ಈಗ ಚಿಕನ್ ಬೆಂದಿದೆ. ಈಗ ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರದ ಪುಡಿ ಹಾಗೂ ಮೊಸರು ಚಿಕ್ಕ ಕಪ್ಪಲ್ಲಿ ತೊಗೋಬೇಕು ಮೊಸರು. ಟೊಮೆಟೊನ ತೊಗೊತೀವಿ, ಒಂದು ನಿಂಬೆಹಣ್ಣು ಹಾಕೋದ್ರಿಂದ ಹುಳಿಯಾಗಿ ಬರುತ್ತೆ. ಒಂದು ಚಿಕ್ಕ ಕಪ್ ಮೊಸರು ಹಾಕೊಂಡ್ರೆ ಸಾಕಾಗುತ್ತೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಚಿಕನ್ ಬೆಂದಿದೆಯಾ ನೋಡೋಣ. ಎಲ್ಲ ಬೆಂದಿದೆ ನೋಡಿ, ಎಣ್ಣೆ ಬಿಟ್ಟಿದೆ. ಮಸಾಲೆಲ್ಲೆಲ್ಲ ಹೊಂದ್ಕೊಂಡು ಎಣ್ಣೆ ಬಿಟ್ಟಿದೆ ಚಿಕನ್. ಈಗ ಕಾಣಿಸ್ತಾ ಇರ್ಬೋದು ನಿಮಗೆ. ಈಗ ಚಿಕನ್ ಬೆಂದಿದೆ. ಈಗ ಇದಕ್ಕೆ ಈಗ ನಾವು ನಿಂಬೆಹಣ್ಣು ಜ್ಯೂಸ್, ಒಂದು ನಿಂಬೆಹಣ್ಣು ತೊಗೊಂಡಿದ್ವಲ್ಲ, ಅದು ಹಿಂಡ್ಕೊಂಡು ಜ್ಯೂಸ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ತಾ ಇದ್ದೀನಿ. ನಿಂಬೆಹಣ್ಣು ಜ್ಯೂಸ್ ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ಎವರೆಸ್ಟ್ ಗರಂ ಮಸಾಲ ಹೇಳಿದ್ನಲ್ವ, ಅದು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ. ನೋಡಿ, ಈಗ ಇದರಲ್ಲಿ ಗೊಜ್ಜು ಜಾಸ್ತಿ ಇದ್ದರೆ ನೋಡಿಕೊಂಡು ನೀರು ಹಾಕೋಬೇಕು ನಾವು ಅಳತೆಯಲ್ಲಿ. ಗೊಜ್ಜು ಜಾಸ್ತಿ ಇದ್ದಾಗ ನೀರು ಕಮ್ಮಿ ಹಾಕೋಬೇಕು. ಗೊಜ್ಜು ಕಡಿಮೆ ಇದೆ ಇದರಲ್ಲಿ. ಈಗ ನಾನು ನೀರು ಕರೆಕ್ಟ್ ಅಳತೆ ಈಗ 8 ಲೋಟ 4 ಲೋಟ ಅಕ್ಕಿ ತೊಗೊಂಡಿದ್ದೆ 1 kgಗೆ. ಈಗ 8 ಲೋಟ ನೀರು ಹಾಕೋತಾ ಇದ್ದೀನಿ. ಗೊಜ್ಜು ಕಮ್ಮಿ ಇದೆ. ಗೊಜ್ಜು ಜಾಸ್ತಿ ಇದ್ದರೆ ನೀರು ಕಮ್ಮಿ ಮಾಡ್ಕೋಬೇಕು ಒಂದು ಲೋಟ. ನೋಡಿ, ಇದೇ ಲೋಟದಲ್ಲೇ ನಾನು ಕಾವು ಲೋಟ, ಇದು ಅಕ್ಕಿ ಲೋಟ 1/4 kg ಇಡಿಸುತ್ತಿದ್ದು. ಹಾಗಾಗಿ ಈ ಲೋಟದಲ್ಲೇ 4 ಲೋಟ ಅಕ್ಕಿ ತೊಗೊಂಡಿದ್ದೆ, 8 ಲೋಟ ನೀರು ಹಾಕೋತಾ ಇದ್ದೀನಿ. ಗೊಜ್ಜೇನಾದ್ರು ಜಾಸ್ತಿ ಇದ್ದರೆ ಒಂದು ಲೋಟ ಕಮ್ಮಿ ಮಾಡಿಕೊಂಡು 7 ಲೋಟ ನೀರು ಹಾಕೋಬೇಕು. ನೋಡಿ, ಈಗ 8 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇದು ಮರಳೋ ತನಕ, ಮರಳುವಾಗ ಅಕ್ಕಿನೂ ಉಪ್ಪು ಹಾಕಿದರೆ ಆಯಿತು. ನೀರು ಮರಳಿ ಅಲ್ಲಿ ತನಕ ಮುಚ್ಚಿಡೋಣ. ನೀರು ಮರಳ್ತಾ ಇದೆಯಾ ನೋಡೋಣ. ಈಗ ನೀರು ಮರಳ್ತಾ ಇದೆ. ಈಗ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಹಾಕೋ ತನಕ ನೀರಲ್ಲೇ ಹಾಗೇನೆ ನೆನೆಸಿಟ್ಕೊಂಡಿರ್ಬೇಕು, ನೀರಿಂದ ತೆಗೆದು ಬಸ್ದಿಡಬಾರ್ದು. ಈಗ ನೀರೆಲ್ಲ ಬಸ್ಕೊಂಡು ಬಸ್ಕೊಂಡು ಹಾಗೇನೆ ಅಕ್ಕಿ ಮಾತ್ರ ಮಿಕ್ಸ್ ಮಾಡ್ಕೊಬೇಕು ಇದಕ್ಕೆ. ಅಕ್ಕಿ ಎಲ್ಲ ಹಾಕ್ಕೊಂಡ್ಮೇಲೆ ಉಪ್ಪು ಇನ್ನೊಂದು ಸ್ವಲ್ಪ ಅನ್ನಕ್ಕೋಸ್ಕರ, ಅವಾಗ ಚಿಕನ್ಗೆ ಹಾಕಿದ್ವಿ, ಈಗ ಸ್ವಲ್ಪ ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿ ಮುಚ್ಚಿಟ್ಕೊಳ್ಳೋಣ. ಈಗ ಅದು ಕುದಿಯೋವಾಗ ಅನ್ನ ಕುದೀಲಿ ಚೆನ್ನಾಗಿ, ಆಮೇಲೆ ತೆಗಿ. ನೋಡಿ, ಈಗ ಕುದೀತಾ ಇದೆ. ತುಪ್ಪ ತೊಗೊಂಡಿದ್ವಲ್ಲ, ಲಾಸ್ಟಲ್ಲಿ ತುಪ್ಪ ಹಾಕುತ್ತಾ ಇದ್ದೀವಿ. ಏನು ರುಬ್ಬೋದು ಬೇಡ, ಏನು ಬೇಡ, ಸಿಂಪಲಾಗಿ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಮನೇಲಿ ಇದ್ದೇ ಇರುತ್ತೆ, ಹಂಗೂ ಇಲ್ಲಾಂದರೆ ಪೇಸ್ಟ್ ಒಂದು ರುಬ್ಕೊಂಡ್ರೆ ಸಾಕಾಗುತ್ತೆ. ಇನ್ನೇನಿಲ್ಲ, ಎಲ್ಲ ಕಟ್ ಮಾಡಿ ಹಾಕಿ ಮಾಡೋದೇನೆ, ಸಿಂಪಲಾಗಿ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾದಂಥ ಬಿರಿಯಾನಿ ರೆಡಿ ಆಗುತ್ತೆ. ಇದನ್ನೀಗ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಬಿಡೋಣ. ಬನ್ನಿ, ಈಗ 10 ನಿಮಿಷ ಬಿಟ್ಟಿದ್ವಲ್ಲ ಬೇಯೋದಕ್ಕೆ, ಬಿರಿಯಾನಿ ಹೇಗಾಗಿದೆ ನೋಡೋಣ. ನೋಡಿ, ತುಂಬಾ ಚೆನ್ನಾಗಿ ಹೇಗೆ ಉದುದ್ರಾಗಿ ರೆಡಿಯಾಗಿದೆ ನೋಡಿ.
ಅಕ್ಕಿ ಒಂದು ನೋಡಿ, ಈಗಾದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಬಿರಿಯಾನಿ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ ತಟ್ಟೆಗೆ. ನೋಡಿ, ಈಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಬಿರಿಯಾನಿ ತುಂಬಾ ರುಚಿಯಾಗಿ ಘಮ ಘಮ ಅಂತ ಇದೆ, ತುಂಬಾ ಟೇಸ್ಟಿಯಾಗೂ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಈಗ ತುಂಬಾ ರುಚಿಯಾದ ಬಿರಿಯಾನಿ, ಸಿಂಪಲ್ ಬಿರಿಯಾನಿ ಹಾಗೂ ಚಿಕನ್ ಗ್ರೇವಿ ರೆಡಿಯಾಗಿದೆ. ಹಾಗೇನೂ ತಿಂದ್ರೂ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ.